Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಪೈಪಿಂಗ್ ಕ್ಲಾತನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ರೀತಿ ಪೈಪಿಂಗ್ ಕ್ಲಾತನ್ನು ರೆಡಿ ಮಾಡಿಟ್ಕೊಂಡ್ರೆ ನಾವು ಬ್ಲೌಸ್ಗಳಿಗಾಯಿತು, ಡ್ರೆಸ್ಗಳಿಗಾಯಿತು ನಿಮಿಷದಲ್ಲಿ ಪೈಪಿಂಗನ್ನು ಮಾಡ್ಬೋದು. ನೋಡಿ, ಇಲ್ಲಿ ಒಂದು ಸ್ಟಿಚಸನ್ನು ಹಾಕ್ಕೋಬೇಕು. ನೋಡಿ, ಓಪನ್ ಇರೋದು ನನ್ನ ಕಡೆ ಇದೆ, ಕ್ಲೋಸ್ ಪಾರ್ಟ್ ಇರೋದು ನೋಡಿ ಈ ಕಡೆ ಇದೆ. ನೋಡಿ, ಇಲ್ಲಿ ಅರ್ಧ ಇಂಚಿಗೆ ನಾವು ಒಂದು ಸ್ಟಿಚಸನ್ನು ಹಾಕೋಬೇಕು. ನೋಡಿ, ಈ ರೀತಿ ಎರಡು ಮಡಿಕೆಯಲ್ಲಿ ನಾವು ಮಡಚ್ಕೊಂಡು ಇಲ್ಲಿ ಸ್ಟಿಚಸನ್ನು ಹಾಕೋಬೇಕು. ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಒಂದು ಸ್ಟಿಚಸನ್ನು ಹಾಕೋಬೇಕು. ನೋಡಿ, ಈಗ ಇಲ್ಲಿಗೆ ಒಂದು ಸ್ಟಿಚಸನ್ನು ಹಾಕ್ಕೊಳ್ಳೋಣ. ಅರ್ಧ ಇಂಚಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೀವು 1 ಮೀಟರ್ ಅಥವಾ 2 ಮೀಟರ್ ಸಹ ತೆಗೆದುಕೋಬೋದು. ಇದೇ ಮೆಥಡಲ್ಲಿ ನೀವು 1 ಮೀಟರ್ ಅಥವಾ 2 ಮೀಟರ್ ಇನ್ನೂ ಜಾಸ್ತಿ ಫ್ಯಾಬ್ರಿಕನ್ನು ಸಹ ರೆಡಿ ಮಾಡಿ ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಫ್ಯಾಬ್ರಿಕನ್ನು ರೆಡಿ ಮಾಡಿ ಪೈಪಿಂಗ್ ಮಾಡೋದನ್ನು ಯೂಟ್ಯೂಬ್ ನೋಡಿನೇ ಕಲ್ತಿದ್ದೀನಿ ಫ್ರೆಂಡ್. ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಾನು ಒಂದು ವಿಡಿಯೋದಲ್ಲಿ ಯಾಕೆ ತೋರಿಸ್ಬಾರ್ದು ಅಂತ ಇದನ್ನು ವಿಡಿಯೋ ಮಾಡಿದ್ದೀನಿ. ನಾನು ಯೂಟ್ಯೂಬ್ ನೋಡಿನೇ ಈ ಮೆಥಡನ್ನು ಕಲ್ತಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೀವು ಕೂಡ ಫಾಲೋ ಮಾಡಿ. ನೋಡಿ, ಈ ರೀತಿ ಎಡ್ಜಸ್ಸಲ್ಲಿ ಹೆಚ್ಚು ಕಡಿಮೆ ಇದ್ದರೆ ಅದನ್ನ ಕಟ್ ಮಾಡಿ ಈ ರೀತಿ ತೆಗೆದುಬಿಡಿ. ನೋಡಿ, ಸಮವಾಗಿ ಇಲ್ಲಿ ಸ್ಟಿಚಸನ್ನು ಹಾಕ್ಕೊಂಡಿದ್ದೀವಿ ಅಲ್ವಾ. ಇಲ್ಲಿ ನೋಡಿ, ಇಲ್ಲಿ ಏನಿದೆ ಈ ಮೂಲೆಯನ್ನು ನೋಡಿ, ಈ ರೀತಿ ಸಮೋಸ ಟೈಪ್ ಬರಬೇಕು ಅದು. ಈ ರೀತಿ ಮೂಲೆಯನ್ನು ನಾವು ನೀಟಾಗಿ ಸಮವಾಗಿ ನೋಡಿ, ಓಪನ್ ಇರೋದು ಇಲ್ಲಿದೆ, ಇದು ಕ್ಲೋಸ್ ಪಾರ್ಟ್ ಇದೆ. ಈ ಕ್ಲೋಸ್ ಪಾರ್ಟನ್ನು ಓಪನ್ ಪಾರ್ಟ್ ಇರೋ ಕಡೆಗೆ ನಾವು ಈ ರೀತಿ ನೀಟಾಗಿ ಮಡಚ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಮಡಚ್ಕೋಬೇಕು. ಇದು ನಮಗೆ ಸಮೋಸ ಆಕಾರ ಬರಬೇಕು. ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದೇ ನಮಗೆ ಕನ್ಫ್ಯೂಸ್ ಆಗುತ್ತೆ. ಬಟ್ ಇದು ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದೆ ಫ್ರೆಂಡ್. ಹಾಗಾಗಿ ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕ್ಲೋಸ್ ಪಾರ್ಟ್ ಇರೋ ಕಡೆ ಈ ಮೂಲೆಯನ್ನು ನೋಡಿ, ಈ ರೀತಿ ಸಮವಾಗಿ ಈ ರೀತಿ ಕೋನ್ ಶೇಪ್ ಬರಬೇಕು. ಆ ರೀತಿ ನಾವು ಫ್ಯಾಬ್ರಿಕನ್ನು ಮಡ್ಚ್ಕೋಬೇಕು. ನೋಡಿ, ಈ ರೀತಿ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್. ನೋಡಿ, ಯಾಕೆ ನಾನು ಪದೇ ಪದೇ ಕನ್ಫ್ಯೂಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ತುಂಬ ಈಸಿ ಮೆಥಡ್ ಇದೆ. ಬಟ್ ನಮಗೆ ಇಲ್ಲಿ ಕನ್ಫ್ಯೂಸ್ ಆಗಿ ನಾನು ಕೂಡ ಒಂದು 2-3 ಸಾರಿ ನಾನು ಇದನ್ನು ಟ್ರೈ ಮಾಡಿ ಆಮೇಲೆ ನನಗೆ ಬಂದಿರೋದು. ನೋಡಿ, ಇಲ್ಲಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ನೋಡಿದ್ರಲ್ವ, ಈ ಮೂಲೆ ನೋಡಿ, ಇಲ್ಲಿಂದ ಅದನ್ನು ಮಡಚ್ಕೋಬೇಕು. ನೋಡಿ, ಕರೆಕ್ಟಾಗಿ ಇನ್ನೊಂದು ಸರಿ ಹೇಳ್ತೀನಿ. ಈ ರೀತಿ ನಾವು ಕೋನ್ ಶೇಪಲ್ಲಿ ಮಡ್ಚ್ಕೊಂಡಿರ್ತೀವಿ ಅಲ್ವಾ, ಸಮೋಸ ಟೈಪಲ್ಲಿ, ಅಲ್ಲಿಗೆ ಒಂದು ಮಾರ್ಕನ್ನು ಹಾಕಿ ಆ ಮೇಲ್ಗಡೆ ಫ್ಯಾಬ್ರಿಕನ್ನು ತೆಗೆದುಬಿಡಬೇಕು. ನಾವು ಮಾರ್ಕ್ ಹಾಕಿರ್ತೀವಲ್ವ ಫ್ರೆಂಡ್, ಅಲ್ಲಿಂದ ಉಳಿದಿರುವಂತಹ ಬಟ್ಟೆ ಅದು ಎಷ್ಟು ಎಡ್ಜಿ, ಫುಲ್ ಎಡ್ಜಿಗೆ ಬರೋ ಹಾಗೆ ನಾವು ಅದು ಎಡ್ಜಸ್ಸು ಎಲ್ಲಿ ತನಕ ಬರುತ್ತೆ ಅಲ್ಲಿವರೆಗೂ ನಾವು ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡಿ. ನೋಡಿ, ಇಲ್ಲಿ ಮಾರ್ಕ್ ಹಾಕಿರ್ತೀವಲ್ವ, ಅದನ್ನು ಮಡ್ಚ್ಕೋಬೇಕು ಫ್ರೆಂಡ್. ನೋಡಿ, ಈ ರೀತಿ ಕೆಳಗಿನ ಎರಡು ಪಾರ್ಟ್ ಇದೆ, ಒಂದು ಪಾರ್ಟನ್ನು ಬಿಟ್ಟು ಮೇಲ್ಗಡೆದು ನಾವು ಅದನ್ನು ಮಡಚ್ಕೊಂಡು ನೋಡಿ ಈ ರೀತಿಯಾಗಿ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ನೋಡಿದ್ರಲ್ವ, ಈ ರೀತಿಯಾಗಿ ಅದು ಎಲ್ಲಿಗೆ ಅಡ್ಜಸ್ಟ್ ಬರುತ್ತೋ ಅಲ್ಲಿವರೆಗೂ ಸಹ ನಾವು ಸ್ಟಿಚ್ಚನ್ನು ಹಾಕೋಬಹುದು. ನೋಡಿ, ಈ ರೀತಿಯಾಗಿ ಅರ್ಧ ಇಂಚಿಗೆ ಒಂದು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಈಸಿ ಇದೆ ಫ್ರೆಂಡ್. ನೋಡಿ, ಈ ರೀತಿ ನೋಡಿ, ನಾವು ಮೊದಲಿಗೆ ಹಾಕಿದಂತಹ ಸ್ಟಿಚ್ಚು ಕೆಳಗಡೆ ಬಂದಿದೆ ನೋಡಿ, ಅದನ್ನು ಸಹ ನೋಡಿ ಎಡ್ಜಸ್ಸು ನನಗೆ ಇಲ್ಲಿಗೆ ಬಂದಿದೆ, ಸ್ವಲ್ಪ ಎಕ್ಸ್ಟ್ರಾ ಬಂದಿದೆ. ಆದರೂ ಸ್ವಲ್ಪನಾದರೂ ಬರಲಿ ಜಾಸ್ತಿನಾದರೂ ಬರಲಿ, ಎಡ್ಜಸ್ಟ್ ಎಲ್ಲಿಗೆ ಬಂದಿದೆ ಅಲ್ಲಿವರೆಗೂ ನಾವು ಸ್ಟಿಚ್ಚನ್ನು ಹಾಕೋಬೇಕು. ನೋಡಿದ್ರಲ್ವ, ಈ ರೀತಿಯಾಗಿ ನೋಡಿ, ಇಷ್ಟೇ. ಈಗ ನೋಡಿ, ಇದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಯಾವ ರೀತಿ ಮಡ್ಚ್ಕೋಬೇಕು ಅನ್ನೋದು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್. ನೋಡಿ, ಇಲ್ಲಿ ಸ್ಟಿಚ್ ಹಾಕಿರೋದು, ಇದು ಈಗ ಸ್ಟಿಚ್ ಹಾಕಿರೋದು ನೋಡಿ ಫ್ರೆಂಡ್. ಇದನ್ನು ನೋಡಿ, ಈ ಮೂಲೆ ಈ ಮೂಲೆ ಏನು ಕಾಣಿಸ್ತಾ ಇದೆ ಅದನ್ನು ಹಿಡ್ಕೊಂಡು ಈ ರೀತಿ ಫ್ಯಾಬ್ರಿಕ್ ಹಾಕಿದರೆ ನೋಡಿ ಈ ಶೇಪಲ್ಲಿ ಬರ್ತಾ ಇದೆ. ನೋಡಿ, ಈ ರೀತಿಯಾಗಿ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದು ಸ್ಟಿಚ್ ಹಾಕಿರೋದು ಈ ಶೇಪಲ್ಲಿ ಬಂದಿದೆ. ನೋಡಿ, ಈ ಮೂಲೆ ಈ ಮೂಲೆಯನ್ನು ಹಿಡ್ಕೊಂಡು ಈ ರೀತಿ ಫ್ಯಾಬ್ರಿಕನ್ನು ಹಾಕಿದರೆ ನೋಡಿ ಯಾವ ಥರ ಶೇಪ್ ಬಂದಿದೆ ಅಂತ. ನೋಡಿ, ಈ ರೀತಿ ಬಂದಿದೆ. ಈಗ ಎಕ್ಸ್ಟ್ರಾ ಈ ಮೂಲೆ ಏನು ಉಳ್ಕೊಂಡಿದೆ ಅಲ್ವಾ, ಇದನ್ನು ಸಹ ಮಡಚ್ಕೊಂಡು ನಾವು ಚೌಕಾಕಾರದಲ್ಲಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ನಾವು ಇಲ್ಲಿ ಚೌಕದಲ್ಲಿ ಬರುವ ಹಾಗೆ ಮಡಚ್ಕೋಬೇಕು. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಈ ಕಡೆ ಏನಿದೆ ಇಲ್ಲಿಗೆ ಸಮನಾಗಿ ಚೌಕವಾಗಿ ನಾವು ಫ್ಯಾಬ್ರಿಕನ್ನು ಮಡಚ್ಕೋಬೇಕು. ನೋಡಿ, ಈ ರೀತಿ ಮತ್ತೊಂದು ಫೋಲ್ಡಿಂಗ್ನಲ್ಲಿ ನಾನು ಮಡಚ್ಕೊಂಡಿದ್ದೀನಿ. ಈಗ ಇನ್ನೊಂದು ಫೋಲ್ಡನ್ನು ಮಾಡೋಣ.
ಈ ರೀತಿ ನೀವು ಬೇಕಂದರೆ ಇನ್ನೊಂದು ಸಹ ಮಡಿಕೆಯನ್ನು ಮಡ್ಚ್ಕೋಬೋದು. ಈ ರೀತಿಯಾಗಿ ನಾನು ದಪ್ಪ ಆಗುತ್ತೆ ಅನ್ನೋ ಕಾರಣಕ್ಕೆ ಇಷ್ಟಕ್ಕೇ ಒಂದು ಸ್ಟಿಚ್ಚಸನ್ನು ಹಾಕೋತೀನಿ. ಬನ್ನಿ ಇವಾಗ ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಫ್ಯಾಬ್ರಿಕನ್ನು ಏನು ಮಡ್ಚಿರ್ತೀವಿ ಅಲ್ವಾ, ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿದ್ರಲ್ವ, ಈ ರೀತಿಯಾಗಿ ಮಧ್ಯಕ್ಕೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಈಗ ನಮ್ಮ ಪೈಪಿಂಗ್ ಮಾಡಲಿಕ್ಕೆ ಕ್ಲಾತು ರೆಡಿಯಾಗಿದೆ. ಈ ಎಡ್ಜಸ್ ಏನಿದೆ ಅಲ್ವಾ, ನೋಡಿ ಈ ರೀತಿ ಎಡ್ಜಸ್ಸನ್ನು ಸಮವಾಗಿ ಒಂದು ಅರ್ಧ ಇಂಚಿಗೆ ಕಟ್ ಮಾಡಿಕೊಂಡು ಸಮನಾಗಿ ಮಾಡ್ಕೋಬೇಕು ಈ ರೀತಿ. ಈಗ ನಿಮಗೆ ಪೈಪಿಂಗ್ ಮಾಡಲಿಕ್ಕೆ ಎಷ್ಟು ಬೇಕು ಅಷ್ಟಕ್ಕೆ ಒಂದು ಮಾರ್ಕನ್ನು ಹಾಕ್ಕೊಂಡು ಅಲ್ಲಿಗೆ ಕಟ್ ಮಾಡಿಕೊಂಡ್ರೆ ಪೈಪಿಂಗ್ ಕ್ಲಾತು ರೆಡಿ. ನಾನಿಲ್ಲಿ 1.5 ಇಂಚಿಗೆ ನಾನು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ಸಮವಾಗಿ ಬರುತ್ತೆ ಫ್ರೆಂಡ್. ನೋಡಿ, 1.5 ಇಂಚನ್ನು ತೆಗೆದುಕೊಂಡಿದ್ದೀನಿ. ನೀವು 1 ಇಂಚು ಸಹ ತೆಗೆದುಕೋಬೋದು. ನಾನಿಲ್ಲಿ 1.5 ಇಂಚನ್ನು ತೆಗೆದುಕೊಂಡು ನೋಡಿ ಈ ರೀತಿ ನಾನು ಮಾರ್ಕ್ ಹಾಕಿದ್ನಲ್ವ, ಅದ್ರ ಮೇಲೇ ಈ ರೀತಿಯಾಗಿ ಕಟ್ ಮಾಡ್ಕೋತೀನಿ. ನೋಡಿ, ಈಗ ಮಧ್ಯಕ್ಕೆ ಏನು ಸ್ಟಿಚ್ ಹಾಕಿರ್ತೀವಿ ಅದನ್ನು ರಿಮೂವ್ ಮಾಡಿಬಿಡ್ಬೇಕು. ನೋಡಿ ಈ ರೀತಿ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಈ ಥರ ಹಿಗ್ಗಬೇಕು ಫ್ಯಾಬ್ರಿಕನ್ನು ನಾವು ಹಿಗ್ಗಿದರೆ, ಈ ರೀತಿ ಹಿಗ್ಗಿದರೆ ಇದು ಪೈಪಿಂಗ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್. ನೋಡಿ, ಈ ರೀತಿ ಕ್ರಾಸಾಗಿ ಬಂದಿದ್ದರೆ ಮಾತ್ರ ಈ ರೀತಿ ಹಿಗ್ಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಒಂದೇ ಸಮಾನವಾಗಿ ಪೈಪಿಂಗ್ ಕ್ಲಾತ್ ರೆಡಿಯಾಗಿದೆ. ನೋಡಿದ್ರಲ್ವ, ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ನೀವು ಸುಲಭವಾಗಿ ಪೈಪಿಂಗನ್ನು ಮಾಡ್ಬೋದು. ನೋಡಿ, ನಾನು ಇನ್ನೊಂದನ್ನು ಸಹ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. 1.5 ಇಂಚು ಈ ಫ್ಯಾಬ್ರಿಕ್ ಎಷ್ಟಕ್ಕೆ ಆಗುತ್ತೋ ಅಷ್ಟು ಬ್ಲೌಸಿಗೂ ನಾವು ತುಂಬ ಸುಲಭವಾಗಿ ನೋಡಿ ಕಟ್ ಮಾಡಿ ಪೈಪಿಂಗನ್ನು ಮಾಡ್ಬೋದು. ನಾನಿಲ್ಲಿ 2 ಬ್ಲೌಸಿಗಾಗೋಷ್ಟು ಪೈಪಿಂಗ್ ಕ್ಲಾತನ್ನು ಕಟ್ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ. ತುಂಬ ಅಂದರೆ ತುಂಬ ಈಸಿ ಇದೆ ಫ್ರೆಂಡ್. ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಆ್ಯಂಡ್ ಶೇರ್ ಮಾಡೋದನ್ನು ಸಹ ಮರಿಬೇಡಿ ಫ್ರೆಂಡ್. ನೋಡಿ, ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದೆ. ನೋಡಿ, ಈ ರೀತಿ ಹಿಗ್ಗಬೇಕು. ನೋಡಿ, ಕ್ರಾಸಾಗಿ ಬಂದಿದ್ದರೆ ಮಾತ್ರ ಈ ರೀತಿ ಹಿಗ್ಗುತ್ತೆ. ನೋಡಿ, ಸೂಪರಾಗಿ ಬಂದಿದೆ. ಬನ್ನಿ ಇವಾಗ ಪೈಪಿಂಗನ್ನು ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಪೈಪಿಂಗ್ ಅಂತ. ನೋಡಿ, ಈಗ ಕರೆಕ್ಟಾಗಿ ಸಮವಾಗಿ ಕಟ್ ಮಾಡಿಕೊಂಡು ಒಂದು 1/4 ಇಂಚಿಗೆ ನಾನಿಲ್ಲಿ ಸ್ಟಿಚ್ಚನ್ನು ಹಾಕೋತೀನಿ. ನೋಡಿ, ಈ ರೀತಿ 1/4 ಇಂಚಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಈಗ ಪೈಪಿಂಗನ್ನು ಮಾಡ್ಕೊಳ್ಳೋಣ. ಹೆಚ್ಚು ಕಡಿಮೆ ಇದ್ದರೆ ಈ ರೀತಿ ಕಟ್ ಮಾಡಿ ಸಮವಾಗಿ ಮಾಡ್ಕೊಳ್ಳಿ ಫ್ರೆಂಡ್. ನೋಡಿ, ಈ ಬ್ಲೌಸ್ಗೆ ನಾನೀಗ ಪೈಪಿಂಗನ್ನು ಮಾಡ್ತೀನಿ. ನೋಡಿ, ಇದಕ್ಕೆ ಕರೆಕ್ಟಾಗಿ ಆಗುತ್ತೆ ಈ ರೀತಿ. ಈಗ ಬ್ಲೌಸ್ ಮೇಲೆ ಈ ರೀತಿ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಪೈಪಿಂಗನ್ನು ತುಂಬ ಅಂದರೆ ತುಂಬ ಸುಲಭ ಹಾಗೆ ಈಸಿ ಮೆಥಡಲ್ಲಿ ಮಾಡ್ಬೋದು. ಇದನ್ನು ನಾನು ಯೂಟ್ಯೂಬ್ ನೋಡಿನೇ ಕಲ್ತಿದ್ದು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಬಟ್ ಅರ್ಥ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಒಂದು ಎರಡು ಸಾರಿ ಟ್ರೈ ಮಾಡಿದ್ರೆ ಬರುತ್ತೆ ಫ್ರೆಂಡ್, ಖಂಡಿತ ಒಮ್ಮೆ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಈಸಿಯಾಗಿ ಇದೆ ಇದು. ಈ ರೀತಿ ಕಚ್ಚನ್ನು ಹಾಕೋಬೇಕು ಕ್ರಾಸಾಗಿ. ನೋಡಿ, ಈ ರೀತಿ. ಈಗ ನೋಡಿ, ಪೈಪಿಂಗನ್ನು ನಿಮಗೆ ಎಷ್ಟು ದಪ್ಪ ಬೇಕು ಅಥವಾ ಸಣ್ಣ ಬೇಕು ಅದು ನಿಮಗೆ ಇಷ್ಟ ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ನೀವು ಪೈಪಿಂಗನ್ನು ಮಾಡ್ಕೋಬೋದು. ನಾನಿಲ್ಲಿ ಸಣ್ಣದಾಗಿಯೇ ಪೈಪಿಂಗನ್ನು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಸೂಪರ್ ಅಂದರೆ ಸೂಪರಾಗಿ ಬಂದಿದೆ. ತುಂಬ ಸುಲಭವಾಗಿ ನಾವು ಪೈಪಿಂಗನ್ನು ಮಾಡ್ಬೋದು. ಏನಂದರೆ ಆ ಸೆಕೆಂಡ್ ಫೋಲ್ಡಿಂಗ್ ಇದೆ ಅಲ್ವಾ, ಅಲ್ಲಿ ತುಂಬ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಮಾಡಿದ್ದು ನಿಮಗೂ ಈಸಿಯಾಗಿ ತಿಳಿಸ್ಲಿಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು ಸರಿ ಅಲ್ಲ ಎರಡು ಸರಿ ನೋಡ್ಕೋರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಈ ಪೈಪಿಂಗ್ ಒಂದು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್. ನನಗೆ ತುಂಬ ಯೂಸ್ ಆಗಿದೆ ಫ್ರೆಂಡ್. ಖಂಡಿತ ನಿಮಗೂ ಯೂಸ್ ಆಗ್ಬೋದು ಅಂತ ಈ ವಿಡಿಯೋ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಈ ರೀತಿ ಒಂದು ಪೈಪಿಂಗ್ ಕ್ಲಾತನ್ನು ರೆಡಿ ಮಾಡ್ಕೊಳ್ಳೋದು ಹೇಳ್ಕೊಟ್ಟಿದ್ದಾರಲ್ವ, ಅವ್ರಿಗೂ ಸಹ ಧನ್ಯವಾದಗಳ ಹೇಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಖಂಡಿತ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.